ಎಲ್ಲಿ ಹೊಂಟೈತ್ರಿ ಅಣ್ಣಾರ ಇದು ಟೆಂಪೋ?
ನಮಗ್ ಗೊತ್ತಿಲ್ರಿಪ್ಪ.
ಗೊತ್ತಿಲ್ಲ ಅಂದ್ರ ಯಾಕೆ ಹತ್ತೀವೋ ಬಾಡಾನಿಕೆ?
ನಮ್ಮ ಮನಿಗ್ ಬಿಟ್ರ ಸಾಕ್ರಿ ನಮಗ.
ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಮಕ್ಕೊಂಡಿದ್ದೀರಿಪ್ಪ ಸೇರೆ ಕುಡ್ದ.
ಹಾ ರೀ.
ಗಾಡ್ಯಾಗ ಹತ್ತಿ ಎಬಿಸಿ ಎಲ್ರಿ ಕರ್ಕೊಂಡ್ ಬಂದ್ ಬಿಟ್ಟ ನೋಡ್ರಿ ಬಾಡ್ಯಾನ ಮಗ ಟೆಂಪೋ.
ಹ್ಮ್ ಅವ್ರ ರೊಕ್ಕ ಬಂದ್ರ ಸಾಕಲ್ರಿ.
ನೋಡ್ರಿ ಏನ್ ಮಾಡ್ತೀರಿ, ಎಷ್ಟ್ ಮಂದಿ ಹತ್ತಿಸ್ಕೊಂಡ ನೋಡ್ರಿ ಗಾಡ್ಯಾಗ ಹುಯಿ ಅಂತ ಹೇಳಿ. ನೋಡ್ರಿ
ನೋಡ್ರಿ ಇಲ್ಲಿ.
ನೋಡ್ರಿ, ನಮಗ್ ಸೀಟ ಇಲ್ಲ.
ನಾನು ತುದಿ.
ನಾವ್ ರೊಕ್ಕ ಕೊಡಂಗಿಲ್ರಿ.
ಬಸ್ ಒಳಗ್ ಹೋಗುದ್ ಬಿಟ್ಟಿಲ್ಲ, ಬಂದ್ ಬಿಟ್ಟಾರ್ರಿ.
ಬಸ್ ಫ್ರೀ ಇತ್ತಲ್ರಿ ಅಕ್ಕಾರ ನಿಮಗ?
ರೊಕ್ಕ ಇದ್ದಾರ ಅದಾರ ಇವ್ರ ಹೆಣ್ಮಕ್ಳು, ರೊಕ್ಕ ಇದ್ದಾರ ಅದಾರ ಇವ್ರ, ಅದಕ್ಕ ಇದ್ರೊಳಗ ಹತ್ಯಾರ ಇವ್ರು.
ಹಾ
ಮೀನಾ ತಗೋತೀರೇನ್ರಿ ಅಣ್ಣಾರೇ?
ಹಾ ತಗೋತೇವ್ರಿ, ಫ್ರೀದಾಗ ಕೊಟ್ರ ತಗೋತೇವ್ರಿ.
ಫ್ರೀದಾಗ ಕೊಡ್ಬೇಕ್ರಿ?
ಹಾ ರೀ.
ನಾವು ಕೊಡ್ತೇವ್ರಿ, ಆದ್ರ ಮೀನಾ ಕೊಡ್ದಿಲ್ರಿ, ಒಂದ್ ಪಟಾಕ್ಷಿ ಕೊಡ್ತೇವ್ರಿ ನಿಮ್ಗೆ.
ಬ್ಯಾಡ್ ತಗೋರಿ ಅಣ್ಣ ಮೀನಾ.
ಫ್ರೀದಾಗ ಯಾರು ಕೊಡ್ತಾರ್ರಿ? ಆ ಬಾಡ್ಯಾನ ಮಗ ಕೊಡ್ತಾನ್ರಿ ಫ್ರೀದಾಗ. ತಗೋರಿ, ನೂರ್ ರೂಪಾಯಿ ಕೆಜಿ ಕೊಡಾಕತ್ತೇನ್ ತಗೋರಿ.
ನೂರು ರೂಪಾಯಿ ಕೆಜಿ ರೀ?
ಹಾ ತಗೋರಿ.
ಅಟ್ಟೇನ್ ಕಾಸು ಇಲ್ಲ ಬಿಡ್ರಿಪ್ಪ, ಅವು ಬ್ಯಾಡ್ ನಮಗೆ.
ತಾಜಾ ತಾಜಾ ಅದಾವ್ರಿ ಅಣ್ಣಾರ, ಹೆಂಗ್ ಮಾತಾಡ್ತೀರಿ?
ಬ್ಯಾಡ್ರಿ ಬ್ಯಾಡ್ರಿ, ಬಾಸಿ ಅದಾವು.
ಈ ಬಾಸಿ ಅದಾವ? ಏನು ಬಾಸಿ ಅದಾವ ನೋಡಿರ, ಬಾಸಿ ಇದ್ದಿದ್ದೆ ಈಗ ಹಿಡ್ಕೊಂಡ್ ಬಂದೇನು ಮಾರಾಯ. ತಗೋರು, ಚಲೋ ಅದಾವ.
ಏ ಬ್ಯಾಡ್ ತಗೋರಿ ನಿಮ್ಮ ಮೀನಾ ನಮಗ.
ಬ್ಯಾಡಂದ್ರ ನಡಿ ಇಲ್ಲಿಂತರ, ಯಾಕೆ ನಿಂತೀರಿ ನಡಿ.
ಹೋಗು ಮಾರ ಹೋಗ,
ಬ್ಯಾಡಂದ್ರ ಮತ್ತೇನ್ ಬರಾಕತ್ತಿಲ್ಲ, ಬ್ಯಾಡಂದ್ರ ಹೋಗೆ.
ಫ್ರೀದಾಗ ಕೊಡ ತಗೋತೇನಿ.
ಪೂರ ಇಲ್ಲಿಗೆ
ನನ್ ಗಂಡಿಗೆ ಯಾಕೆ ಹೆಚ್ಚಾಡ್ತೀರಿ?
ಬ್ಯಾಡ ಬ್ಯಾಡ್ರಿ
One two three.
ನೋಡ್ಬೇಕು.
ಲಂಗ್ ಲಸ್ಸಿ.
ಲಂಗ ಲಸ್ಸಿ ನಿಂಗ ಲಂಗ ಮಜಗಿ.
ಹೋಗು.
ಓಯ್ ಹೋಗು.
ನಾನ ಇಲ್ಲೇ ಇಷ್ಟು ಮೂಲ್ಯಾಗ ಕುಂತೇನಿ, ಸಂಧ್ಯಾಗ ಕುಂತೇನಿ, ನಾನ ಹೋಗ್ಬೇಕಂತ ಈಗ ಅಲ್ಲಿ ಮುಂದೆ ಕುಂತ ಹೋಗೋದು ಬಿಟ್ಟು
ಹಾ
ಎಷ್ಟು ಮಜ್ಜಿಗೆ, ಎಷ್ಟು ಲಸ್ಸಿ, ಎಷ್ಟು ಇದ
ನನಗ ನನಗ ಒಂದು ಲಸ್ಸಿ,
ನನಗ್ ಲಸ್ಸಿ.
ಒಂದೊಂದ್ ಹೇಳಾಕ ಹೋಗ್ಬೇಡ್ರಿ ನೀವು.
ನನಗ ಒಂದ್ ಲಸ್ಸಿ, ನನಗ ಒಂದ್ ಮಜ್ಜಿಗೆ, ನಿನಗ
ಎಣಿಸಿ ಹೋಗು ಮಜ್ಗಿ ತೊಂಬ, ಮತ್ತೇನ್ ಬೇಡ.
ಒಂದ್ ಲಸ್ಸಿ.
ಒಂದ್ ಲ ಒಂದ್ ಲಸ್ಸಿ, ಎರಡ್ ಲಸ್ಸಿ, ನೀ ಮೂರ್ ಲಸ್ಸಿ,
ಲಸ್ಸಿ ನಂಗೂ ಲಸ್ಸಿನ
ನಾಲ್ಕು ಲಸ್ಸಿ, ಐದ್ ಲಸ್ಸಿ.
ನಾಲ್ಕು ಲಸ್ಸಿ, ಐದು ಲಸ್ಸಿ,
ಲಸ್ಸಿ
ಇವ್ರ ಔಟ್ ಆಫ್ ಕಂಟ್ರೋಲ್
ಇವ್ರ ಇದಲ್ಲ ತಿನ್ನುದಿಲ್ಲ ಇವ್ರು.
ಲಸ್ಸಿ ಲಸ್ಸಿ.
ಆರ್ ಲಸ್ಸಿ, ಇವ್ರಿ
ಅಕ್ಕಾರ ತಿನ್ನುದಿಲ್ಲಲ್ರಿ, ಮಕ್ಕೊಂಡಾರ.
ಏಳು ಎಂಟು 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 ತೊಂಬರು
ನಿದ್ದೆ ಮಾಡತ್ತಾರ ಅವ್ರು.
ಎಂಟು ಲಸ್ಸಿ,
ಹಾ
ಎರಡು ಮಜ್ಜಿಗೆ.
ಹಾ
ನಿಂಗ
ನಿನಗ
ಲಸ್ಸಿ.
ಏ ಆಗೈತ್ ಒಂಬತ್ತು ಲಸ್ಸಿ ತಗೊಂಬಾ, ಎರಡು ಮಜ್ಜಿಗೆ ತಗೊಂಬಾ.
ಹಾ
ಹಾ, ಎರಡು ಮಜ್ಜಿಗೆ.
ರೊಕ್ಕ ಏ ರೊಕ್ಕ ಬೇಕನ ಕೊಡು.
ಹಾ, ನಿಮಗ್ರಿ? ನಿಮಗ್ರಿ ನಿಮ್ಮ ಅವ್ರಿಗ್ರಿ? ಹಾ, ಎಂಟ.
ಅಯ್ಯೋ, ಮತ್ ಕ್ಯಾನ್ಸಲ್ ಮಾಡತ್ತಾರಪ್ಪ ಇವ್ರು.
ಆ, ತಡಿ ತಡಿ ತಡಿ, ಎಂಟ ಏಳು ತಗೋ.
ಹಾ.
ಏಳು ಲಸ್ಸಿ,
ಎರಡು ಮಜ್ಜಿಗೆ
ಮೂರ್ ಮಜ್ಜಿಗೆ.
ನನಗ.
ಏ ಏಳ್ ಲಸ್ಸಿ ಅವ್ರ ಮಜ್ಗಿ ಲೆಕ್ಕನ ಹಿಡಿಲಿಲ್ಲ.
ಹಾ, ಅಯ್ಯೋ ಹೌದು ತಡಿ.
ಅವ್ರ
ಅವ್ರ ಬ್ಯಾಡ ತಗೋ.
ಅವ್ರಿಗೆ ಬ್ಯಾಡ.
ಅಯ್ಯೋ ಹೌದು, ಬ್ಯಾಡ ತಗೋ, ಮಕ್ಕೊಂಡಿದ್ರು.
ಮಕ್ಕೊಂದಿದ್ರಪ್ಪ ಅವ್ರ.
ಮಕ್ಕೊಂಡಿದ್ರ ಅವ್ರ ಅವ್ರ ನಿದ್ದೆ ಕಣ್ಣಾಗ ಹೇಳಾಕತ್ತಾರದ ಅವ್ರಿಗೆ ಇದು ಗೊತ್ತಾಗಲ್ತದ.
ಆ ಆ ಏನ್ ಲಸ್ಸಿ ಏನ್ ಮಜ್ಜಿಗೆ?
ಬ್ಯಾಡ ತೋರ್ ನಂಗ್.
ಬ್ಯಾಡ ಬ್ಯಾಡ್ರಿ. ಏ, ನನ್ನ ಮೊಬೈಲ್ ಎಲ್ಲೈತು?
ಕೊಟ್ ಕಳಿಸ್ಲಿಲ್ಲ.
ಅವ್ನ್ ಫೋನ್ ಹಚ್ತೇನೆ ತಡಿ, ಮಜ್ಜಿಗೆ ತರ ಹೇಳ್ತೀನಿ. ಆಯ್ತು ನೋಡ್ರಿ.
ಲಸ್ಸಿ ನೋಡ್ರಿ ಹಂಗೈತಿ, ತಂಪ ತಂಪ ಲಸ್ಸಿ. ಬಿಸಲಾಗ ಶೂಟಿಂಗ್ ಮಾಡಿ ತಂಪ ತಂಪ ಲಸ್ಸಿ ತಿನ್ನಾಕತ್ತೀವಿ ನೋಡ್ರಿ.
ನಾನು ನಾನು ಎರಡು ಲಸ್ಸಿ ಒಂದ ಮಜ್ಜಿಗೆ ಕುಡಿಯಾಕತ್ತೀನಿ ನೋಡ್ರಿ.
ಇವ್ ಚಲೋ ಐತ್ರಿ.
ಪಾರ್ಸಲ್ ತಗೊಂಡೆ ನೀ ಯಾಡ?
ಇವೆರಡು ಪಾರ್ಸಲ್ ನನಗ ಇವ.
ಹಾ, ಆಮೇಲೆ ಸಿಗುನಲ್ಲ.
ಮಜ್ಜಿಗೆ ಮಜ್ಜಿಗೆ. ಹಾ.
ಹಾ.
ಹ್ಮ್ ಏನು ಎಲ್ಲಿ ಆಮೇಲೆ ಸಿಗ್ತೀವಿ ಹೋಗ್ಲಿ. ಹ್ಮ್
ಪಟ್ ಪಟ್ ಖಾಲಿ ಮಾಡತ್ತೇನ ಬೇಕ್ ಬೇಕಂತೇಳಿ. ಇನ್ನೊಂದ್ ಎರಡು ಇಟ್ಟಾನಲ್ಲಿ ಅವ.
ಹ್ಮ್
ಮೂವತ್ತೈದು ರೂಪಾಯ ದೇತಾ.
ಹೌದು ಬಿಡ್ರಿ, ಮೂವತ್ತೈದರ ಬಗ್ಗೆ ಯಾವ ಕೊಡ್ತಾನ್ರಿ? ಯಾವ ಬಾಡನ ಮಗ ಅಲ್ಲಿ ಹೆಗಡೆ ಅಂಗಡಿಯಾಗ ನಿಮ್ಗೆ ನಲವತ್ತು ರೂಪಾಯಿ ತಗೋತಾರ ಒಂದ್ ಮೀನಾ ಕರ್ದಿದ್ದ ಇಲ್ಲಿ.
ಲೇನೆ ಕಾ ಪುಚ್ ರೇ ರೇಟ್.
ಪೆಟ್ಟು ಮೀನ ಯಾವ ಬಾಡ್ಯಾನ ಮಗ ಮೀನ ಬಾಡ್ಯಾನ ಮಗ ಪೀಸ್ ಬಾಡ್ಯಾನ ಬೇಕಾದ थोड़ा. ನೂರು ರೂಪಾಯಿ ಹಾಕ್ಲೇನ್ರಿ ಏನಾರ? ಏ ಏನ್ ಬೇ ಪ್ಲೇಟ नहीं पूछो डाल तोड़ रखा.
क्यों किलो दे रहा तू?
ನೂರ್ ರೂಪಾಯಿ ಗಂಟೆ ಕೊಡಾಕತ್ತೇನ್ ತಗೋರಿ, ಏನಾರ ತಾಜಾ ಅದಾವ್ರಿ.
ए नको बेबा, बहुत टाइम होता.
ನೀವು ಯಾಕೆ ಇದ್ ಮಾಡತ್ತೀರಿ ನೀವು?
ಏ ಅದೇ ಒಮ್ಮೆ ಹಿಂದಿ ಬಾ ಕನ್ನಡ ಮೇಡಮ್ ನಾವು.
ಬರಾಬರಿ.
ಇತ್ತ ಬಾರು.
ಟೈಮ್ ಅಂತ.
ಎಷ್ಟು ಸಲ ತಪ್ಪಾಕತ್ತಾರ ನೋಡ್ರಿ ಇವ್ರು ಕಾಕಾರ. ಆರಾಮದಿರೇನ್ರಿ ನೀವು? ಮೀನಾ ತಿಂತೀರೇನ್ರಿ? ಒಂದ ಫ್ರೆಶ್ ಮೀನಾ ಬರ್ತಾವ ಡೈಲಾಗ.
ಕೊಡ್ರಿ.
ಸ್ಟಾರ್ಟ್.
ಏ ಮೀನಾ ಮಾರೋ ಬಂದಾನ, ಲಘು ಬಾ, ಮೀನಾ ತಗೊಳಂತ ಬಾ. ಎಷ್ಟೊತ್ತು ಮಾಡಾಕತ್ತಿ ಅದ?
ಇಲ್ಲೇ ಹೇಳತ್ತೀರಿ ಬಾರ ಮೀನಾ ತೋಳು, ಹಂಗ ಹೇಳ್ಬೇಡ್ರಿ. ಲಘು ಬಾರ ಇಲ್ಲಿ ಮೀನಾ ತೋಳು, ಎಷ್ಟೊತ್ತು ಮಾಡಾಕತ್ತಿ?
ನೀ ಇಷ್ಟ ನಿಂದ್ರು, ಸ್ಟ್ಯಾಂಡ್ ಹಾಕಕ್ ಹೋಗ್ಬೇಡ. ಅಂದ್ರ ಅವ್ರು ಏನ್ ಮಾಡತ್ತಾರ?
ಹಾ, ಅಟ್ಟ.
ಸ್ಟಾರ್ಟ್.
ಏ
ಟ್ರಕ್ ಆತ್ ಮೊಬೈಲ್.
ಸರ ನೀವ್ ಒಂದ್ ಮಾತ್ ಒಂದ್ ಕೆಲ್ಸ ಮಾಡ್ರಿ, ಮುಚ್ಕೋರಿ ನೀವು ಇಲ್ಲಿಂದ. ನಿಮಗ ನೋಡಿ ಹೇಳಾಕತ್ತಾರ್ರಿ ಅವ್ರು.
ಅದ್ರ ಸಂಬಂಧ ಅಲ್ಲಿ ನಿಂದಿರ್ತಿದ್ದೀನಿ ನೀವು.
ಹಾ.
ಜೋರ್ ಇಡ್ರಿ, ಮನ್ಯಾಗ ಅದಾರಿನ.
ಸ್ಟಾರ್ಟ್.
ಏ ಎಷ್ಟೊತ್ತು ಮಾಡಾಕತ್ತಿ ಬರಾಕ? ಮೀನಾ ಮಾರ ಬಂದಾನ, ಬಾ ಇಲ್ಲೇ.
ಕಣ್ಣು ಮುಚ್ಚಿ ಮಾಡತ್ತ ಮಾತಾಡತ್ತಾರ.
ಹಾಕ.
ಮೀನ್ ನೀವು ಅಲ್ಲೇ ರೀ, ಬರ್ಬೇಡ್ರಿ.
<laughs> ಇಲ್ಲಿ ನೋಡ್ರಿ ಇಲ್ಲಿ ಒಳಗೆ. ಸ್ಟಾರ್ಟ್.
ಏ, ಎಷ್ಟೊತ್ ಮಾಡಾಕತ್ತಿ? ಮೀನಾ ಮಾರ ಬಂದ, ತಗೊಳನ್ ಬಾ ಇಲ್ಲಿ.
ಮೀನಾದ ಬಂದಾನೆ, ಮೀನಾ ತಗೊಳ್ಳೋಣ. ಸ್ಟಾರ್ಟ್.
ಏ, ಲಗುನ ಬಾರ, ಮೀನಾ ಮಾರ ಬಂದಾನ ಇಲ್ಲಿ, ಮೀನಾ ತಗೊಳ್ಳೋಣಂತ.
ತಿನ್ಕಾತಾರ ಅವ್ರ, ತಿನ್ಕಾತೀರಿ ಕಾಕಾರ.
ಚಾರ್ಜಿಂಗ್ ಖಾಲಿ ಅದ.
ಚಾರ್ಜಿಂಗ್ ಖಾಲಿ ಆತ.
ನಲವತ್ತು ರೂಪಾಯಿ ಕೇಳ್ಬೇಕಿತ್ತು. ಮಾರ್ಕೆಟ್ನ್ಯಾಗ ತರ್ತೇನೆ ನಡಿ.
ಅಕ್ಕಾರ, ಅಕ್ಕಾರ.
ಏನಾಗೈತ್ರಿ ಇವ್ರಿಗೆ? ಶೂಟಿಂಗ್ನ್ಯಾಗ ಏನಾತಪ್ಪ ಅಂತಂದ್ರ, ಇವ್ರಿಗೆ ಒಮ್ಮಿಕ್ಲೆ ಒಮ್ಮೆ ತಲಿಗೆ ಏರ್ ಬಿಟ್ಟೈತ್ರಿ ಇವ್ರಿಗೆ. ಜ್ವರ ಏರೇತೋ ಏನ್ ಏನ್ ಏರೇತೋ ಗೊತ್ತಿಲ್ಲ. ಒಟ್ಟ ಮೀನಾ ಹಿಡಿದಿದ್ದಕ್ಕೆ ಹೆದರ್ಯಾರ ನೋಡ್ರಿ ಇವ್ರು. ನೋಡ್ರಿ ಅಲ್ಲಿ.
ಮೀನಕ್ಕೆ ಎದ್ರಿ ಇದ್ರಿ ಅಕ್ಕಾರ?